ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಲೇಟೆಸ್ಟ್ ನ್ಯೂ ಕಲೆಕ್ಷನ್ಸ್ kurti ಸೆಗ್ಮೆಂಟ್ನಿಂದ one piece collections, low range ಅಂದರೆ 130ರಿಂದ 300 ರೂಪಾಯಿ ಒಳಗಡೆ ಇರೋ variety. So kurtis retailers, boutique kurtis retailers ಬೇಗ ಈ ಕಲೆಕ್ಷನ್ಸ್ನ ನಿಮ್ಮ ಬಿಸ್ನೆಸ್ಸಲ್ಲಿ ಆ್ಯಡ್ ಮಾಡಿ ಕ್ವಿಕ್ಲಿ ನಿಮ್ಮ ಕಸ್ಟಮರ್ಸ್ನ ಹ್ಯಾಪಿ ಮಾಡಿ. ಔಟ್ ಆಫ್ ಸ್ಟಾಕ್ ಆಗಿಬಿಡುತ್ತೆ. ಕಲರ್ಸ್, ಸೈಜಸ್, ವೆರೈಟೀಸ್, ರೇಂಜಸ್ ಕಡಿಮೆ ಬಜೆಟಲ್ಲಿ ಫ್ಯಾಕ್ಟ್ರಿ ಬೆಲೆಯಲ್ಲಿ ನೀವು ಪರ್ಚೇಸ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಸೊ ಒಂದೊಂದು ಕಲೆಕ್ಷನ್ಸ್ ನೋಡಿ ಕ್ವಿಕ್ಲಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಫಸ್ಟ್ ಪ್ಯಾಟರ್ನ್ ಬ್ಯೂಟಿಫುಲ್ ಆಗಿ ಈ ಥರ ನಿಮಗೆ unique latest design, blue with half white colour ಬೇಸ್ಡಲ್ಲಿ 3/4 sleeves. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನಲ್ಲಿ ಕಲರ್ ಆಪ್ಷನ್ಸ್ ಆ್ಯಂಡ್ ಡಿಸೈನ್ಸ್ ಇದೆ. ಇದರಲ್ಲಿನೂ ನಿಮಗೆ ಕಡಿಮೆ ಬಜೆಟ್ ಟ್ಯೂಷನ್ಸ್, ಆಫೀಸ್ ವೇರ್ಗೆ, ಕಾಲೇಜಸ್ಗೆ, ರೆಗ್ಯುಲರ್ ಹುಡುಗಿರಿಗೆ ಈ ಕಲೆಕ್ಷನ್ಸ್ ನೀವು ಇಡ್ಬೋದು. ಆ್ಯಂಡ್ ಬೇಗ ಈ ಕಲೆಕ್ಷನ್ಸ್ ಕ್ವಿಕ್ಲಿ ಸೆಲ್ ಆಗುತ್ತೆ. ಆ್ಯಂಡ್ ಯಾವಾಗಲೂ ಇದರಲ್ಲಿ ಸ್ಟಾಕ್ ಇಡಬೇಕು. ಲೇರಿಯಾ ಬೇಸ್ ಪ್ಯಾಟರ್ನಲ್ಲಿ ವೆಸ್ಟರ್ನ್ ವೇರ್ kurti ಬೇಕು ಅನ್ನೋರಿಗೆ ವೆಸ್ಟರ್ನ್ ಲುಕ್ ಪ್ಯಾಟರ್ನಲ್ಲಿ ಈ ಥರ black colour belt, thread belt ಕೊಟ್ಟಿದ್ದಾರೆ. So leheriya base, red with white colour combination, western look ಇದೆ, 3/4 ಸ್ಲೀವ್ಸ್. ಇದರಲ್ಲಿನೂ ನಿಮಗೆ ಕಲರ್ ಆಪ್ಷನ್ಸ್, ಡಿಸೈನ್ಸ್ ಇದೆ. And mulmul cotton, rayon fabric, soft cotton, khadi cotton ವೆರೈಟೀಸೇ ತೋರಿಸ್ತಾ ಇದ್ದೀನಿ. Beautiful covered floral printed white with pink colour with bottle green colour combination, straight cut pattern with slim personality ಇರೋ ಹುಡುಗಿರಿಗೆ ಈ ಥರ ವೆರೈಟೀಸು ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಿಮ್ಮ ಕಸ್ಟಮರ್ಸ್ ಯಾವ ಥರ ಇದ್ದಾರೋ ಆ ಥರ ನೀವು ಕಲೆಕ್ಷನ್ಸಲ್ಲಿ ಮಲ್ಟಿಪಲ್ ವೆರೈಟೀಸ್ ಇಡಬೇಕು. ಫ್ಯಾಕ್ಟ್ರಿ ಬೆಲೆಯಲ್ಲಿ ಪರ್ಚೇಸ್ ಮಾಡಿ, ಕಡಿಮೆ ಬೆಲೆಯಲ್ಲಿ ನಿಮಗೆ ಬಲ್ಕಾಗಿ ಕ್ವಾಂಟಿಟಿ ಬೇಕು ಅನ್ನೋರು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ವಿಸಿಟ್ ಮಾಡಿ. Ocean light blue colour with golden butta mini work. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನಲ್ಲಿನೂ, ಲೈಟ್ ಸೆಟಲ್ ಕಲರ್ ಬೇಕು ಅನ್ನೋರಿಗೆ ಸೆಟಲ್ ಕಲರಲ್ಲಿನೂ 3/4 sleeves, straight cut pattern, rayon ಫ್ಯಾಬ್ರಿಕಲ್ಲಿ ಬಂದಿದೆ. ಈ ಪ್ಯಾಟರ್ನಲ್ಲಿನೂ ನಮ್ಮ ಹತ್ರ ಕಲರ್ ಆಪ್ಷನ್ಸ್ ಇದೆ. ಇವಾಗ ನಾನು ಪ್ರಿಂಟ್ ತೋರಿಸಿದ್ದೀನಿ ಜಸ್ಟ್. ಇವಾಗ ವರ್ಕಲ್ಲಿನೂ ನಮ್ಮ ಹತ್ರ ಕಡಿಮೆ ಬೆಲೆಯಲ್ಲಿದೆ. One of the light lemon yellow colour with mild sequence work with thread work. Sequence ವರ್ಕಲ್ಲಿ with thread work ಇದೆ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನಲ್ಲಿ, ಶಾರ್ಟ್ kurti ಬೇಕು ಅನ್ನೋರಿಗೆ ಶಾರ್ಟ್ ಕುರ್ತೀಸಲ್ಲಿನೂ ನಮ್ಮ ಹತ್ರ ವರ್ಕ್ ಕುರ್ತೀಸು ನೀವು ಆ್ಯಡ್ ಮಾಡ್ಕೋಬೋದು. Khadi cotton, heavy sequence work, white colour combination, heavy sequence with straight cut pattern, khadi cotton. Summer ಸ್ಪೆಷಲ್ಗೆ work ಇರಲಿ, ಪ್ರಿಂಟ್ ಇರಲಿ, ಯೂನಿಕ್ ಲೇಟೆಸ್ಟ್ ಡಿಸೈನ್ಸ್ ಕೊಡೋರು ಮ್ಯಾನುಫ್ಯಾಕ್ಚರ್ಸ್. ಆನ್ಲೈನ್ ಪರ್ಚೇಸ್ ಇರಲಿ, ವಿಸಿಟ್ ಪರ್ಚೇಸ್ ಇರಲಿ, ಬಂದರೆ ನಿಮಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಆನ್ಲೈನ್, ಆಫ್ಲೈನ್ ನಿಮಗೆ ಗೈಡ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಈ ಕಲೆಕ್ಷನ್ಸ್ ಎಲ್ಲ ಮಾರ್ಕೆಟಲ್ಲಿ ಡಬಲ್ ರೇಟಲ್ಲಿ ಸೆಲ್ ಮಾಡೋ ವೆರೈಟೀಸ್ ನೀವು ಆ್ಯಡ್ ಮಾಡ್ಬೋದು, ಆರಾಮಾಗಿ ಪ್ರಾಫಿಟ್ ನೋಡ್ಬೋದು. ಬೇಜ್ ಕಲರ್, ಗೋಲ್ಡನ್ ಫಾಯಿಲ್ ಪ್ರಿಂಟೆಡಲ್ಲಿ ಮಿನಿ ಬುಟ್ಟ ಫ್ಲಾರಲ್ ಪ್ರಿಂಟ್ ಆ್ಯಂಡ್ ವಿತ್ ನಿಮಗೆ ಮಿರರ್ ವರ್ಕ್ ಕೊಟ್ಟಿದ್ದಾರೆ. ಮಿರರ್ ವರ್ಕ್ ಬೇಸ್ಡಲ್ಲಿ ಲೈಟ್ ಕಲರ್ಸ್ ಬೇಕು ಅನ್ನೋರಿಗೆ ಈ ಕಲರ್ ಕಾಂಬಿನೇಷನ್ಸಲ್ಲಿ light colour chart, dark colour charts ನೀವು ವಿತ್ ಸೈಜಸ್ ಪರ್ಚೇಸ್ ಮಾಡ್ಕೋಬೋದು.
Uniformic colour combination like dark blue with ನಿಮಗೆ navy blue with white colour, heavy thread work, heavy thread work short kurti, soft rayon ಫ್ಯಾಬ್ರಿಕಲ್ಲಿ ಬಂದಿದೆ. ಸೊ ಶಾರ್ಟ್ ಕುರ್ತೀಸಲ್ಲಿ ನನ್ನ ಹತ್ರ ಯೂನಿಫಾರ್ಮಿಕ್ ಪ್ಯಾಟರ್ನಲ್ಲಿ ವರ್ಕ್ ಕುರ್ತೀಸ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನ್ ಆಫ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನಮ್ಮ ಹತ್ರ ಕುರ್ತೀಸ್ ಅಂದರೆ ನಮ್ಮ ಹತ್ರ ಯಾವುದು ತಗೊಳ್ಳಿ ಸೆಟ್ ಟು ಸೆಟ್ ಇದೆ. ಇಲ್ಲಿ ನೀವು ನೋಡ್ಬೋದು ಎಷ್ಟು ಕುರ್ತೀಸ್ ವೆರೈಟೀಸ್ ಇದೆ ಅಂತ. ಪ್ರತಿಯೊಂದು ಕುರ್ತೀಸಲ್ಲಿ ನಮ್ಮ ಹತ್ರ ಕಲರ್ ಆಪ್ಷನ್ಸು ಇದೆ. ಯಾವ ಪ್ಯಾಟರ್ನ್ ತಗೊಳ್ಳಿ ಅದರಲ್ಲಿ ಈ ಪ್ರಿಂಟಲ್ಲಿ ನಿಮಗೆ ನೋಡಿ 1 2 3 4 ಕಲರ್ಸ್. ಆ್ಯಂಡ್ ಈ ಪ್ರಿಂಟಲ್ಲಿ ನಿಮಗೆ 4 colours, 1 2 3 4. Cotton ಇರಲಿ, ಜಾರ್ಜೆಟ್ ಇರಲಿ, ರೇಯಾನ್ ಇರಲಿ, ಮಲ್ಮಲ್ ಕಾಟನ್ ಇರಲಿ, ಚಂದೇರಿ ಕಾಟನ್ ಇರಲಿ, soft fabric, khadi cotton, exclusive multiple ವೆರೈಟೀಸಲ್ಲಿ stock ನಮ್ಮ ಹತ್ರ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. 20,000, 30,000, 50,000 showroom sarees, cotton sarees, bottom varieties, dupattas mix ಮಾಡಿನೂ ನೀವು ನಿಮ್ಮ ಬಿಸ್ನೆಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು, ಆ್ಯಡ್ ಮಾಡ್ಕೋಬೋದು, ಪ್ರಾಫಿಟ್ ನೋಡ್ಬೋದು. So website, social media pages ಕೇಸರಿಯಾನ regular follow ಮಾಡಿ. ಕಮೆಂಟಲ್ಲಿ ಯಾವ ಥರ ಆರ್ಡರ್ ಪ್ಲೇಸ್ ಮಾಡಬೇಕು, ಎಷ್ಟು ಅಂತ ಕೇಳಿದ್ದೀರಾ. ಮಿನಿಮಮ್ 20,000 ಪರ್ಚೇಸ್ ಮಾಡ್ಬೋದು, 30,000 ಸೆಟ್ ಟು ಸೆಟ್ ತೊಗೋಬೇಕು. ಆನ್ಲೈನ್ ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಲ್ ಮಾಡಿಬಿಟ್ರೆ ನೀವು ಆರ್ಡರ್ ತಗೊಳ್ಳೋಕ್ಕೆ ಆನ್ಲೈನ್ ಎಕ್ಸಿಕ್ಯೂಟಿವ್ಸ್ ಮಾತಾಡ್ತಾರೆ. ವಿಡಿಯೋ ಕಾಲಿಂಗ್ ಲೈವ್ ಪರ್ಚೇಸು ನಿಮಗೆ ತೋರಿಸ್ತಾರೆ. ಆ ಥರನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಬೆನಿಫಿಟ್ಸ್ ಇರೋ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಸ್ಟೇಬಲ್ ಆಗಿ ಆನ್ಲೈನ್ ಇರಲಿ, ವಿಸಿಟ್ ಪರ್ಚೇಸ್ ಇರಲಿ, ಆಫ್ಲೈನ್ ಇರಲಿ, ನಿಮಗೆ ಎಷ್ಟು ಮೋಸ ಮಾಡೋ ಎಷ್ಟೋ ಜನ ಇದ್ದಾರೆ. ಬಟ್ ಒಂದ್ಸತಿ ವಿಸಿಟ್ ಮಾಡಿ ಸೂರತ್ನ, ನಿಮಗೆ ತುಂಬ ಮ್ಯಾನುಫ್ಯಾಕ್ಚರ್ಸಲ್ಲಿ ಯಾವ ಯಾವ ಕಲೆಕ್ಷನ್ಸ್ ಇದೆ, ಎಷ್ಟು ಬಜೆಟಲ್ಲಿ ಸಿಗ್ತಾ ಇದೆ ಅಂತ ಒಂದು ಗ್ರೌಂಡ್ ಲೆವೆಲಲ್ಲಿ ರಿಸರ್ಚ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಳ್ಳಿ. Then tie-up ಮಾಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈ ಲೋ ರೇಂಜ್ ಕುರ್ತೀಸ್ ಎಲ್ಲ 300 ರೂಪಾಯಿ ಒಳಗಡೆ ತೋರಿಸಿದ್ದೀನಿ, 120, 130ನಿಂದ. ಆ್ಯಕ್ಚುಯಲ್ ಪ್ರೈಸ್ ಹೇಳಿಲ್ಲ. ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಳ್ಳಿ, Contact ಮಾಡಿ ಆನ್ಲೈನ್ ಟೀಮ್ನ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ರೀಟೇಲರ್ಸ್, ಸೊ ಬೇಗ ಇನ್ನೂ ಇನ್ಫಾರ್ಮೇಷನ್ಸ್ ಬೇಕು ಅನ್ನೋರಿಗೆ ಫರ್ದರ್ ಇನ್ಫಾರ್ಮೇಷನ್ಗೆ ಫಾಲೋ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟಲ್ಲಿ ಶೇರ್ ಮಾಡಿ ಅಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ಸೊ ಅದುವರೆಗೂ keep supporting, take care, bye, ಧನ್ಯವಾದಗಳು.